ನಮನಗಳು ಸಮಸ್ತರಿಗೂ. ನಿಮ್ಮ ಮನ್ವಂತರ ಚಾನಲ್ಗೆ ಆತ್ಮೀಯ ಸ್ವಾಗತ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು, ಬೆಳೆವುದೆಮ್ಮಯ್ಯ ಸ್ಮೃತಿಪಟಲಂ ಎಂಬುದು ಅನುಭವಿಗಳ ಅನುಭವದ ಮಾತು. ನಮ್ಗಳ ಸುತ್ತಾಟ ಎಷ್ಟರ ಮಟ್ಟಕ್ಕೆ ಸಾರ್ಥಕ್ಯ ಪಡೆದಿದೆ ಎಂಬುದನ್ನು ಬದಿಗಿಟ್ರೆ ಉಳಿಯೋದೆ ಸಾಹಿತ್ಯದ ಓದು. ಜವಾಬ್ದಾರಿಗಳು ಹಾಗೂ ಕೆಲಸದ ಒತ್ತಡದಲ್ಲಿ ನಮ್ಮ ಪುರುಷರು, ಮನಸ್ಥಿತಿ ಮತ್ತು ಮನೆಸ್ಥಿತಿಯ ಜಂಜಾಟದಲ್ಲಿ ಮಹಿಳೆಯರು, ಪಠ್ಯಗಳ ಪಾಠಕ್ಕೆ, ವ್ಯಸನಗಳ ಕಾಟಕ್ಕೆ ಕಳೆದು ಹೋಗಿರುವ ಮಕ್ಕಳು, ಇವುಗಳ ನಡುವೆ ಹಲವು ಅದ್ಭುತ ಕೃತಿಗಳು ಕಣ್ಮರೆಯಾಗಿ ಹೋಗಿವೆ. ಈ ಪುಸ್ತಕಗಳ ಪರಾಮರ್ಶನಕ್ಕಿರುವ ಕೆಲ ಅಡಚಣೆಗಳ ಗಮನಿಸಿ ಆಯ್ದ ಕೆಲವು ಕೃತಿಗಳ ಧ್ವನಿವಾಚನದ ದೃಶ್ಯೀಕರಣದ ಯತ್ನ ನಮ್ಮೀ ಸಂಚಿಕೆಯ ಪುಟ್ಟ ಪ್ರಯತ್ನ. ಹೌದು, ನಮ್ಮ ನವ ಪ್ರಯತ್ನದ ಪ್ರಥಮ ಕೃತಿವಾಚನ ಜೀವನದ ಪಯಣದ ದಿನಚರಿಯಲ್ಲಿ ಕೊನೆಯ ಪುಟಗಳನ್ನು ಗೀಚುತ್ತಿರುವ, ಸಾವಿನ ಸಾಂಗತ್ಯದಲ್ಲಿ ಬದುಕಿನ ಸಾರ್ಥಕತೆಯನ್ನು ಸಾರಿರುವ ಅಮೆರಿಕದ ಕಂಪ್ಯೂಟರ್ ವಿಜ್ಞಾನಿ Randyposh ರವರ ರೋಚಕ ಕತೆ the last lecture. ಮೂವತ್ನಾಲ್ಕು ಲಕ್ಷಕ್ಕೂ ಹೆಚ್ಚು ಪುಸ್ತಕ ಪ್ರತಿಗಳು ಮಾರಾಟವಾಗಿರುವ ಇದರ ಮೂಲ ಲೇಖಕರು Randyposh ಹಾಗೂ ಜೆಫ್ರಿ ಜೆಸ್ಲೋ. ಇದನ್ನ ಕನ್ನಡಕ್ಕೆ ಅನುವಾದಿಸಿದವರು ಎಸ್ ಉಮೇಶ್ ರವರು. ಹಾ, ಇನ್ನೊಂದು ವಿಚಾರ, ಸಮಯವಿದ್ದಾಗ ಕೇಳುವ ಕೃತಿಯಲ್ಲ ಇದು. ನೀವು ಸಮಯ ಮಾಡಿಕೊಂಡು ಕೇಳಲೇಬೇಕಾಗಿರ್ತಕ್ಕಂತಹ ದೃಶ್ಯೀಕರಣ. ಛೇ, ನಮ್ಮ ಜೀವನದಲ್ಲೇ ಯಾಕೆ ಹೀಗೆಲ್ಲ ಆಗ್ತಾ ಇದೆ, ನನ್ನ ಹಣೆ ಬರಹನೇ ಸರಿ ಇಲ್ಲ, ಎಲ್ಲ ಎಷ್ಟು ಸಂತೋಷವಾಗಿದ್ದಾರೆ, ಬರೀ ಕಷ್ಟಗಳೇ ಈ ಬಾಳ್ವೆಯುದ್ದಕ್ಕೂ ಅಂತ ಯೋಚಿಸ್ತಿದ್ದೀರಾ? ಹಾಗಾದ್ರೆ ಈ ಕೃತಿಯನ್ನ ಪೂರ್ತಿ ಕೇಳಿ. ಪೋಷಕರು ಈ ವಾಚನವನ್ನ ಕೇಳ್ತಿದ್ರೆ ಮೊದಲು ತಮ್ಮ ಮಕ್ಕಳನ್ನ ಕರ್ಸ್ಕೊಳ್ಳಿ. ಮಕ್ಕಳು ಕೇಳ್ತಿದ್ರೆ ಕೂಗ್ ಕರೀರಿ ನಿಮ್ಮ ತಂದೆ ತಾಯಿಯನ್ನ. ಯಾಕೆ ಬಿಗ್ ಬಾಸನ್ನ ಮಾತ್ರ ಎಲ್ಲ ಒಟ್ಟಿಗೆ ಕೂತು ನೋಡಿ ಚರ್ಚಿಸೋದಾ? ಒಂದಂತೂ ಸತ್ಯ, ಅದು ಮನಸ್ಥಿತಿಯ ಆಟ. ಈ ಕೃತಿ ದೃಢ ಸಂಕಲ್ಪದ ಮನಸ್ಥಿತಿಯ ನಿಶ್ಚಲ ಹೋರಾಟ. ತಾವಿನ್ನೂ ನಮ್ಮ ಚಾನಲ್ಗೆ ಚಂದಾದಾರರಾಗಿಲ್ವಾ? ಹಾಗಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಗಂಟೆ ಗುರುತನ್ನ ಒತ್ತಿ. ಓದುಗರ ಮನದ ಕದವ ತಟ್ಟಿ ಸಂಚಲನವ ಮೂಡಿಸಿರುವ ಈ ಅರ್ಥಪೂರ್ಣ ಸ್ಫೂರ್ತಿದಾಯಕ ಕೃತಿಯನ್ನ ಮುನ್ನುಡಿ ತಿಳಿಯುವ ಮೂಲಕ ಪ್ರವೇಶಿಸೋಣ.
ಸಾವಿನ ಬಗ್ಗೆ ಮಾತನಾಡೋದು ಬಹಳ ಸುಲಭ. ಸಾವು ಹೀಗೆ ಬರಬಹುದು, ಹಾಗೆ ಬರಬಹುದು ಎಂದು ಕಲ್ಪಿಸಿಕೊಳ್ಳುವುದು ಸುಲಭನೇ. ಸಾವು ಹೀಗೆ ಬರಲಿ ಎಂದು ಆಸೆ ಪಡುವುದು ಸುಲಭ. ತುಂಬು ಆರೋಗ್ಯವಂತನೊಬ್ಬ ಸಾವಿನ ಬಗ್ಗೆ, ಆ ಕ್ಷಣದ ತಲ್ಲಣದ ಬಗ್ಗೆ, ಸಾವಿನ ಅನಿವಾರ್ಯತೆ ಬಗ್ಗೆ ಭಾಷಣ ಹೊಡೆಯುವುದು, ಪ್ರಬಂಧ ಬರೆಯುವುದು ಇನ್ನೂ ಸುಲಭ. ಆದರೆ ಸಾವಿಂಬುದು ಕಣ್ಮುಂದೆಯೇ ಗಿರಿಗಿಟ್ಲೆ ತಿರುಗುತ್ತಿದೆ, ಮುಂದಿನ ಕೆಲವೇ ದಿನಗಳಲ್ಲಿ ನನ್ನ ಬದುಕೇ ಮುಗಿದು ಹೋಗಲಿದೆ ಎಂದು ಗೊತ್ತಾದಾಗ ನಗು ನಗುತ್ತಲೇ life is beautiful, be happy always ಎಂದು ಹೇಳುವುದಿದೆಯಲ್ಲ, ಇದು ಕಷ್ಟ ಕಷ್ಟ. ಇಂಥದೊಂದು ಸಾಹಸ ಮಾಡಿದವರು Randyposh. ಅಮೆರಿಕದ ಜನರಿಂದ ಪಿಟ್ಸ್ಬರ್ಗ್ನ ಸಂತ ಎಂದು ಕರೆಸಿಕೊಂಡದ್ದು ರ್ಯಾಂಡಿಯ ಹೆಚ್ಚುಗಾರಿಕೆ. ಕೇವಲ ನಲವತ್ತೇಳನೇ ವಯಸ್ಸಿಗೆ ಕ್ಯಾನ್ಸರ್ಗೆ ಬಲಿಯಾದ Randyposh ಮುಂದಾಗುವುದನ್ನು ಮೊದಲೇ ಗ್ರಹಿಸಿದ್ದವನಂತೆ ಬದುಕ್ಬಿಟ್ಟ. ಒಂದರ ಹಿಂದೊಂದು ಕನಸು ಕಂಡ, ಎಲ್ಲ ಕನಸುಗಳನ್ನ ನನಸು ಮಾಡಿಕೊಂಡ. ಮೊದಲು ಪಿ ಎಚ್ ಡಿ ಪಡೆದು ಡಾಕ್ಟರೇಟ್ ಪಡೆದವನು ನಂತರ ಗಗನಯಾತ್ರಿಯಾದ, ಅನಂತರ ವಿಜ್ಞಾನಿಯಾದ, ತದನಂತರ I P S ಅಧಿಕಾರಿಯಾದ, ಕಡೆಯ ಅವಕಾಶವೆಂಬಂತೆ ಉಪನ್ಯಾಸಕನೂ ಆದ. ಸ್ವಾರಸ್ಯವೆಂದರೆ ಒಂದೊಂದು ಹೊಸ ಹುದ್ದೆಗೆ ಹೋದಾಗಲೂ ರ್ಯಾಂಡಿ ದೊಡ್ಡ ಹೆಸರು ಮಾಡಿದ. ಒಂದೊಂದು ಹೊಸ ಸಾಹಸಕ್ಕೆ ಮುಂದಾದಾಗಲೂ ಅವನಿಗೆ ನೂರೆಂಟು ವಿಘ್ನಗಳು ಎದುರಾದವು. ಕಿರಿಕಿರಿಗಳು ಹತ್ತು ರೂಪದಲ್ಲಿ ಹಿಂದೆ ಬಿದ್ದವು. ಯಶಸ್ಸೆಂಬುದು ಇನ್ನೇನು ಕೈಗೆಟಕಿತು ಎಂಬಷ್ಟರಲ್ಲಿಯೇ ಸೋಲು ಕೈ ಜಗ್ಗುತ್ತಿತ್ತು. ಅಥವಾ ಒಂದು ಹೊಸ ಸಾಹಸಕ್ಕೆ ತೆರೆದುಕೊಳ್ಳುವ ವೇಳೆ ಅನಾರೋಗ್ಯ ಜೊತೆಯಾಗ್ತಿತ್ತು. ಇಂಥ ಸಂದರ್ಭದಲ್ಲಿ ಬೇರೆಯವರಾಗಿದ್ದರೆ ಹೇಗೆ ಪ್ರತಿಕ್ರಿಯೆ ನೀಡ್ತಿದ್ರೋ ಕಾಣೆ. ಆದರೆ Randyposh ಮಾತ್ರ ಸೋತು ಹೋದ ಗಳಿಗೆಯಲ್ಲೂ ಹೀಗೆ ಹೇಳ್ತಿದ್ದ, ಮರಳಿ ಯತ್ನವ ಮಾಡು ಎಂಬ ಮಾತಿನಲ್ಲಿ ನನಗೆ ವಿಪರೀತ ನಂಬಿಕೆ. ಪ್ರತಿಯೊಂದು ಕೆಲಸದಲ್ಲೂ ಅಡೆತಡೆಗಳು ಬಂದೇ ಬರ್ತವೆ. ನಿಜ ಹೇಳಬೇಕಂದ್ರೆ ತಡೆಗೋಡೆಗಳು ನಮ್ಮನ್ನ ಹೊರದಬ್ಬಲು ಇರೋದಿಲ್ಲ, ಬದಲಾಗಿ ಅವುಗಳನ್ನು ದಾಟಿ ಮುನ್ನುಗ್ಗಲು ನಮಗೆ ಅವಕಾಶ ನೀಡ್ತವೆ. ಸೂಕ್ತ ಸಮಯಕ್ಕಾಗಿ ನಾವು ಸಂಯಮದಿಂದ ಕಾಯಬೇಕು ಅಷ್ಟೇ. Randyposh ವೃತ್ತಿಯಿಂದ ಕಂಪ್ಯೂಟರ್ ವಿಜ್ಞಾನಿ. ಅವನಿಗೆ ದೊಡ್ಡ ಸಂಬಳದ ನೌಕರಿ ಇತ್ತು. ಸಮಾಜದಲ್ಲಿ ಒಳ್ಳೆಯ ಹೆಸರು ಇತ್ತು. ಅಪ್ಸರೆಯಂಥ ಹೆಂಡತಿ ಇದ್ದಳು. ಅರಮನೆಯಂತಹ ಬಂಗಲೆ, ಮೂರು ತಲೆಮಾರಿಗೆ ಆಗುವಷ್ಟು ಬ್ಯಾಂಕ್ ಬ್ಯಾಲೆನ್ಸ್, ಮೂವರು ಮುದ್ದಾದ ಮಕ್ಕಳು. ಬದುಕಿನ ಮೊದಲ ಮೂವತ್ತೇಳು ವರ್ಷಗಳನ್ನ ಆತ ಅಧ್ಯಯನ, ನೌಕರಿಯ ಹುಡುಕಾಟ, ಹೊಸ ಸಂಶೋಧನೆ, ಬೇರೆ ಯಾವುದೋ ಕನಸಿನ ಸಾಕ್ಷಾತ್ಕಾರಕ್ಕೆ ವಿನಿಯೋಗಿಸಿಕೊಂಡ. ಕಡೆಗೊಮ್ಮೆ ಬಯಸಿದ್ದೆಲ್ಲ ಕಾಲ ಬಳಿಗೆ ಬಂದು ಬಿತ್ತಲ್ಲ, ಮುಂದೆ ಹೆಂಡತಿ ಮಕ್ಕಳೊಂದಿಗೆ ನೆಮ್ಮದಿಯಾಗಿ ಬದುಕೋಣ ಎಂದು ರ್ಯಾಂಡಿ ಅಂದ್ಕೊಂಡಾಗಲೇ ಕ್ಯಾನ್ಸರ್ ಎಂಬ ಹೆಮ್ಮಾರಿ ಅವನನ್ನು ಅಪ್ಪಿಕೊಂಡಿದ್ದಳು. ಬಾಲ್ಟಿಮೋರ್ನ ಜಾನ್ಸ್ ಹಾಪ್ಕಿನ್ಸ್ ಆಸ್ಪತ್ರೆಯಲ್ಲಿರುವ ಹೆಸರಾಂತ ವೈದ್ಯ ಡಾಕ್ಟರ್ ಆಲ್ಫ್ರೆಡ್ ಕ್ವಿನಾನ್ಸ್ ತನ್ನನ್ನು ಉಳಿಸಿಬಿಡುತ್ತಾನೆ ಎಂಬ ದೊಡ್ಡ ನಂಬಿಕೆ ರ್ಯಾಂಡಿಗಿತ್ತು. ಆದರೆ ದಿನವೂ ದೇವನೊಂದಿಗೆ ಹೋರಾಡಿ ಗೆಲ್ಲುವ ವೈದ್ಯ ಅನಿಸಿಕೊಂಡ ಡಾಕ್ಟರ್ ಕ್ವಿನಾನ್ಸ್ ಕೂಡ "I am sorry dear, cancer is in final stage" ಅಂದನಲ್ಲ. ಆಗ ಒಂದು ಸರಳ ಸತ್ಯ ರ್ಯಾಂಡಿಗೆ ಅರ್ಥವಾಗಿ ಹೋಯಿತು. ಬದುಕಿನಲ್ಲಿ ಅಧಿಕಾರಶಾಹಿಯ ವಿರುದ್ಧ, ಸರಕಾರದ ವಿರುದ್ಧ, ಗೆಳೆಯರ ವಿರುದ್ಧ, ಒಂದು ವ್ಯವಸ್ಥೆಯ ವಿರುದ್ಧ, ಸಮಯ ಬಂದರೆ ದೇವರ ವಿರುದ್ಧ ಕೂಡ ಹೋರಾಡಿ ಗೆಲ್ಲಬಹುದು. ಆದರೆ ಆದರೆ ಸಾವಿನ ವಿರುದ್ಧ ಹೋರಾಡಿ ಗೆಲ್ಲಲು ಸಾಧ್ಯವೇ ಇಲ್ಲ ಎಂಬುದು. ಸಾಯುವುದು ಗ್ಯಾರಂಟಿ ಅನಿಸಿದ ಮೇಲೆ ರ್ಯಾಂಡಿ ತಡ ಮಾಡಲಿಲ್ಲ. ತಾನು ಇಲ್ಲದ ಜಗತ್ತಿನಲ್ಲಿ ಬದುಕುವುದು ಹೇಗೆಂದು ಹೆಂಡತಿಗೆ ಹೇಳ್ಕೊಟ್ಟ. ಯಾರಿಗೆ ಯಾರು ಯಾವತ್ತೂ ಅನಿವಾರ್ಯವಲ್ಲ ಎಂದು ಮನವರಿಕೆ ಮಾಡಿಕೊಟ್ಟ. ಯಾವುದಾದರೊಂದು ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ ವ್ಯಕ್ತಿಯೊಬ್ಬ ಸಾವಿನ ಮನೆಯ ಕದ ತಟ್ತಿದ್ದಾನೆ ಎಂದು ಗೊತ್ತಾದರೆ, ಆತ ಸಾಯುವ ಮೊದಲು ಸಮಾನ ಮನಸ್ಕರ ಮುಂದೆ ನಿಂತು ಮಾತನಾಡುವ ಅಥವಾ ಅವರೊಂದಿಗೆ ಬದುಕುವ ಅವಕಾಶವನ್ನ ಅಮೆರಿಕದಲ್ಲಿ ಮಾಡಿಕೊಡ್ಲಾಗ್ತದೆ. ಇಂಥದೊಂದು ಅವಕಾಶ ರ್ಯಾಂಡಿ ಪಾಶ್ಗೆ ಬಂದಾಗ ಆತ ಸಂಭ್ರಮದಿಂದ ಹೇಳಿದ, ಹೇಳಿ ಕೇಳಿ ನಾನೊಬ್ಬ ಉಪನ್ಯಾಸಕ, ಹಾಗಾಗಿ ಬದುಕಿನ ಬಗ್ಗೆ ಒಂದು ಉಪನ್ಯಾಸವನ್ನ ನೀಡಿ ಸಾಯೋಕೆ ಇಷ್ಟಪಡ್ತೀನಿ. ರ್ಯಾಂಡಿ ಪಾಶ್ ನೀಡಿದ ಆ ಉಪನ್ಯಾಸದ ಭಾವಾನುವಾದವೇ ಈ ಪುಸ್ತಕ the last lecture.
Make me earn it. Uh,
ಅಧ್ಯಾಯ ಒಂದು, ಗಾಯಗೊಂಡ ಸಿಂಹವು ಗರ್ಜಿಸ ಬಯಸುತ್ತದೆ. ಸಾಮಾನ್ಯವಾಗಿ ವಿಶ್ವದ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯಗಳು ಅಲ್ಲಿನ ಉಪನ್ಯಾಸಕರಿಗೆ ಅಂತಿಮ ಉಪನ್ಯಾಸ ನೀಡುವ ಅವಕಾಶವನ್ನ ಕಲ್ಪಿಸಿಕೊಡ್ತವೆ. ಒಂದು ವೇಳೆ ಕೆಲವೇ ದಿನಗಳಲ್ಲಿ ನಿಮ್ಮ ಸಾವು ಖಚಿತವೆಂದು ನಿರ್ಧರಿತವಾದಾಗ ಒಂದು ಉಪನ್ಯಾಸ ನೀಡಲು ಯಾರಾದರೂ ಆಮಂತ್ರಣ ನೀಡಿದ್ರೆ ಆ ಉಪನ್ಯಾಸದಲ್ಲಿ ನೀವೇನು ಹೇಳಬಲ್ಲಿರಿ? ಯಾವ ಸಂದೇಶ ಅಥವಾ ಬುದ್ಧಿವಾದದ ಮಾತುಗಳನ್ನ ಜಗತ್ತಿಗೆ ತಿಳಿಸ್ಬಿರಿ? ನಾಳೆ ಗತಿಸುವುದು ನಿಜವೇ ಆದರೆ ನಿಮ್ಮ ಯಾವ ಆದರ್ಶವನ್ನ ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗ್ತೀರಿ? ಹೀಗೆ ಹಲವು ಪ್ರಶ್ನೆಗಳಿಗೆ ಉಪನ್ಯಾಸಕರು ಆ ವೇದಿಕೆಯಲ್ಲಿ ಸಮರ್ಪಕ ಉತ್ತರ ನೀಡಬೇಕು.
ಕಳೆದ ಹಲವು ವರ್ಷಗಳಿಂದ ಕಾರ್ನೆಗಿ ಮೆಲನ್ ವಿಶ್ವವಿದ್ಯಾನಿಲಯ ಇಂತಹ ಉಪನ್ಯಾಸ ಮಾಲಿಕೆಯನ್ನು ನಡೆಸ್ತಾ ಬಂದಿದೆ. ಆಯೋಜಕರು ನನ್ನನ್ನು ಉಪನ್ಯಾಸಕ್ಕೆ ಆಹ್ವಾನಿಸುವ ವೇಳೆಗಾಗಲೇ ಈ ಮಾಲಿಕೆಯನ್ನ ಪಯಣ ಎಂದು ಬದಲಿಸಿಬಿಟ್ಟಿದ್ರು. ಕೆಲವು ಆಯ್ದ ಉಪನ್ಯಾಸಕರ ವೈಯಕ್ತಿಕ ಮತ್ತು ವೃತ್ತಿಪರ ಬದುಕಿನ ಸಾಧನೆಗಳನ್ನು ಬಿಂಬಿಸುವ ಮತ್ತು ಹಂಚಿಕೊಳ್ಳುವ ವೇದಿಕೆ ಅದಾಗಿತ್ತು. ವೈಯಕ್ತಿಕವಾಗಿ ಈ ಶೀರ್ಷಿಕೆ ನನಗೆ ಅಷ್ಟು ಆಕರ್ಷಕವಾಗಿ ಕಾಣದಿದ್ರೂ ಉಪನ್ಯಾಸ ನೀಡಲು ಒಪ್ಪಿಗೆ ಸೂಚಿಸಿದೆ. ಸೆಪ್ಟೆಂಬರ್ನಲ್ಲಿ ನನ್ನ ಸರದಿಯೂ ನಿಗದಿಯಾಗಿತ್ತು. ಆ ವೇಳೆಗಾಗಲೇ ನನ್ನನ್ನು ಪರೀಕ್ಷಿಸಿದ ವೈದ್ಯರು ನನಗೆ ಗುಣಪಡಿಸಲಾಗದ ಕಾಯಿಲೆ ಇದೆ ಎಂದು ದೃಢಪಡಿಸಿದರು. ಆದರೂ ಉಪನ್ಯಾಸ ನೀಡುವವರೆಗಾದರೂ ನಾನು ಬದುಕಿರ್ತೀನಿ ಎಂಬಂತಹ ಅಚಲವಾದ ನಂಬಿಕೆ ನನ್ನಲ್ಲಿತ್ತು. ನೀವು ಯಾವ ವಿಷಯದ ಬಗ್ಗೆ ಮಾತನಾಡ್ತೀರಿ, ಅದರ ಸಾರಾಂಶವನ್ನು ನೀಡಿ ಎಂದು ಆಯೋಜಕರಿಂದ ಇಮೇಲ್ಗಳು ಮೇಲಿಂದ ಮೇಲೆ ಬರತೊಡಗಿತ್ತು. ಸಾಮಾನ್ಯವಾಗಿ ಒಬ್ಬ ಉಪನ್ಯಾಸಕ ಜೀವನ ಮರಣದ ಹೋರಾಟದಂತಹ ಇತರೆ ಕೆಲಸಗಳಲ್ಲಿ ನಿರತರಾಗಿದ್ದರೂ ವಿಶ್ವವಿದ್ಯಾನಿಲಯದ ಶೈಕ್ಷಣಿಕ ಕಾರ್ಯಕ್ರಮಗಳಿಗೆ ಅವುಗಳದ್ದೇ ಆದ ರೂಪುರೇಷೆಗಳಿರ್ತವೆ. ಅವುಗಳನ್ನು ಎಂದಿಗೂ ನಿರ್ಲಕ್ಷಿಸಬಾರ್ದು. ಆಗಸ್ಟ್ ಮಧ್ಯಭಾಗದಲ್ಲಿ ನನ್ನ ಭಾಷಣಕ್ಕೆ ಸಂಬಂಧಿಸಿದ ಕರಪತ್ರ ಮತ್ತು ಪೋಸ್ಟರ್ಗಳನ್ನು ಮುದ್ರಿಸಬೇಕಿತ್ತು. ಹಾಗಾಗಿ ನಾನು ಭಾಷಣದ ವಿಷಯವನ್ನು ಪೂರ್ಣಗೊಳಿಸಲೇಬೇಕಾದಂತಹ ಅನಿವಾರ್ಯತೆ ಇತ್ತು. ಇದೇ ವಾರದಲ್ಲಿ ನನ್ನ ಇತ್ತೀಚಿನ ಕ್ಯಾನ್ಸರ್ ಚಿಕಿತ್ಸೆ ವಿಫಲವಾಗಿದೆ ಎಂಬ ಆಘಾತಕಾರಿ ಸುದ್ದಿಯು ಕಿವಿಗೆ ಬಿತ್ತು. ಇನ್ನು ನನಗೆ ಉಳಿದಿರುವುದು ಕೆಲವೇ ತಿಂಗಳು ಮಾತ್ರ. ತಕ್ಷಣವೇ ಉಪನ್ಯಾಸವನ್ನು ರದ್ದುಗೊಳಿಸಬಹುದಿತ್ತು. ಪರಿಸ್ಥಿತಿಯನ್ನು ಆಯೋಜಕರು ಖಂಡಿತ ಅರ್ಥ ಮಾಡ್ಕೊಳ್ತಿದ್ರು. ಕಾರಣ, ನಾನು ಮಾಡಬೇಕಾಗಿದ್ದ ಕೆಲಸ ಸಾಕಷ್ಟಿದ್ದವು. ನನ್ನ ಮತ್ತು ನನ್ನನ್ನು ಪ್ರೀತಿಸುವ ಜೀವಗಳ ದುಃಖವನ್ನು ಕಡಿಮೆ ಮಾಡುವುದು ಹಾಗೂ ಸಂಸಾರದ ಎಲ್ಲ ವ್ಯವಹಾರಗಳನ್ನು ನಿರ್ವಹಿಸುವುದು, ಹೀಗೆ ಹತ್ತು ಹಲವು ಕೆಲಸಗಳು ಹಾಗೆಯೇ ಉಳಿದಿದ್ದವು. ಈ ಎಲ್ಲದರ ನಡುವೆಯೂ ಉಪನ್ಯಾಸ ನೀಡುವ ನಿರ್ಧಾರದಿಂದ ದೂರ ಸರಿಯಲು ಯಾಕೋ ಮನಸ್ಸಾಗ್ಲಿಲ್ಲ. ಜೀವನದ ಕಟ್ಟ ಕಡೆಯ ಉಪನ್ಯಾಸ ನೀಡಲು ಸಿದ್ಧನಾಗ್ತಿದ್ದೆ. ಈ ಉಪನ್ಯಾಸದಲ್ಲಿ ನಾನೇನೇನು ಹೇಳಲಿ? ವಿದ್ಯಾರ್ಥಿಗಳು, ಹಿತೈಷಿಗಳು ಅದನ್ನು ಹೇಗೆ ಸ್ವೀಕರಿಸ್ತಾರೆ? ಅವರ ನಿರೀಕ್ಷೆಗೆ ತಕ್ಕಂತೆ ಮಾತನಾಡಿ ಸೈ ಎನಿಸಿಕೊಳ್ಳಲು ಸಾಧ್ಯವೇ? ಹೀಗೆ ಹತ್ತು ಹಲವು ಆಲೋಚನೆಗಳು ಆಗಾಗ್ಗೆ ನನ್ನ ಮನದಾಳದಲ್ಲಿ ಮೂಡ್ತಿದ್ದು. ಅಂತಿಮ ಉಪನ್ಯಾಸ ನೀಡಬೇಕೆಂಬ ಅದಮ್ಯ ಆಸೆಯನ್ನ ಮಡದಿ ಜೈಗೆ ತಿಳಿಸಿಯೇ ಬಿಟ್ಟೆ. ಈ ಜೈ ಇದ್ದಾಳಲ್ಲ, ಇವಳೇ ಸದಾ ನನ್ನ ಸ್ಫೂರ್ತಿಯ ಸೆಲೆ. ನಾನು ಉತ್ಸುಕನಾಗಿದ್ದಾಗ ಅವಳೂ ಸಹ ನನ್ನಂತೆ ಉತ್ಸುಕಳಾಗಿರ್ತಾಳೆ. ಆದರೆ ಅವಳು ಅಂತಿಮ ಉಪನ್ಯಾಸದ ಬಗ್ಗೆ ಕೊಂಚ ನಿರುತ್ಸಾಹದಿಂದಲೇ ಇದ್ಲು. ನನ್ನ ಸಾವಿನ ನಂತರ ಜೈ ಮತ್ತು ಮಕ್ಕಳಿಗೆ ಅವಳ ಕುಟುಂಬ ಹತ್ತಿರವಿರಲೆಂದು ನಾವು ಪಿಟ್ಸ್ಬರ್ಗ್ನಿಂದ ಪಶ್ಚಿಮ ವರ್ಜೀನಿಯಾಗೆ ಬಂದಿದ್ವಿ. ನಾನು ಹೆಚ್ಚಿನ ಸಮಯವನ್ನ ಮಕ್ಕಳ ಮತ್ತು ಆಕೆಯ ಜೊತೆ ಕಳೆಯುವುದನ್ನು ಬಿಟ್ಟು ಉಪನ್ಯಾಸವನ್ನು ಸಿದ್ಧಗೊಳಿಸುವುದರಲ್ಲಿ ಕಾಲ ಕಳೆಯುವುದನ್ನು ನೋಡಿ ಆಕೆ ಹೆಚ್ಚು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ಲು.
ನೋಡಿ, ಬೇಕಾದರೆ ನನ್ನನ್ನು ಸ್ವಾರ್ಥಿ ಅಂತನಾದರೂ ಕರೀರಿ, ನನಗೆ ನಿಮ್ಮ ಸಂಪೂರ್ಣ ಸಮಯ ಬೇಕು. ನನ್ನ ಮತ್ತು ಮಕ್ಕಳೊಡನೆ ಕಳೆಯದೆ ಉಪನ್ಯಾಸದಲ್ಲಿ ತೊಡಗಿಸುವ ಸಮಯ ವ್ಯರ್ಥ ಎಂದು ಆಕೆ ಯಾವಾಗಲೂ ಹೇಳ್ತಾ ಇದ್ಲು. ಅವಳು ಯಾಕೆ ಹೀಗೆಲ್ಲ ಹೇಳ್ತಿದ್ದಾಳೆ ನನಗೆ ತಿಳಿದಿತ್ತು. ನನಗೆ ಕ್ಯಾನ್ಸರ್ ಬಂದಾಗಿನಿಂದ ಅವಳ ಆಸೆಯೆಲ್ಲವನ್ನ ಪೂರೈಸುವ ಶಪಥ ಮಾಡಿದ್ದೆ ನಾನು. ನನ್ನ ಸಾವಿನಿಂದ ಅವಳ ಹೆಗಲ ಮೇಲೆ ಬೀಳುವ ಭಾರವನ್ನ ಹಗುರಗೊಳಿಸುವುದೇ ನನ್ನ ಗುರಿಯಾಗಿತ್ತು. ನಾನು ನನ್ನ ವೃತ್ತಿ ಜೀವನದಲ್ಲಿ ಹಲವು ಬಾರಿ ಒಳ್ಳೆಯ ಭಾಷಣವನ್ನ ಮಾಡಿದ್ದೇನೆ. ಆದರೂ ಕಂಪ್ಯೂಟರ್ ಸೈನ್ಸ್ ವಿಭಾಗದಲ್ಲಿ ಒಳ್ಳೆಯ ಭಾಷಣಕಾರನಾಗುವುದಿದೆಯಲ್ಲ, ನಿಜಕ್ಕೂ ಅದು ಕಷ್ಟದ ಕೆಲಸ. ನನ್ನಲ್ಲಿರುವ ಪ್ರತಿಭೆಯನ್ನು ಪೂರ್ಣ ಪ್ರಮಾಣದಲ್ಲಿ ಪ್ರದರ್ಶಿಸುವ ಪ್ರಯತ್ನ ಮಾಡಿದ್ರೆ ಅದು ವಿದ್ಯಾರ್ಥಿಗಳ ಮನಸ್ಸನ್ನ ಮುಟ್ಟುತ್ತದೆ ಮತ್ತು ಅವರ ಹೃದಯವನ್ನ ತಟ್ಟುತ್ತದೆ ಎಂಬ ಬಲವಾದ ನಂಬಿಕೆ ನನಗಿತ್ತು. ಇಷ್ಟಾದರೂ ಜೈಗೆ ತೃಪ್ತಿಯಾಗಲೇ ಇಲ್ಲ. ನಾವಿಬ್ರು ಈ ವಿಚಾರದ ಬಗ್ಗೆ ಚರ್ಚಿಸಲು ಡಾಕ್ಟರ್ ಮೈಕೆಲ್ ರೈಸ್ ಬಳಿ ಹೋದೆವು. ನಾವು ಅವಳ ಬಳಿ ಕೆಲವು ತಿಂಗಳ ಹಿಂದಷ್ಟೇ ಹೋಗಲು ಪ್ರಾರಂಭಿಸಿದ್ದು. ಈ ವೈದ್ಯೆ ಕುಟುಂಬದ ವ್ಯಕ್ತಿಯೊಬ್ಬರು ಮಾರಣಾಂತಿಕ ಕಾಯಿಲೆಯಿಂದ ನರಳುತ್ತಿರುವಾಗ ಅಂತಹ ಕುಟುಂಬಕ್ಕೆ ಮಾನಸಿಕ ಧೈರ್ಯ ತುಂಬುವುದರಲ್ಲಿ ಸಿದ್ಧಹಸ್ತಳು. ನನಗೆ ರ್ಯಾಂಡಿಯ ಬಗ್ಗೆ ಚೆನ್ನಾಗಿ ತಿಳಿದಿದೆ. ಆತ ಉಪನ್ಯಾಸ ಸಿದ್ಧ ಮಾಡಲು ತೊಡಗಿದರೆ ಅವನ ಅವಸ್ಥೆ ಹೇಗಿರುತ್ತದೆ ಎಂಬುದನ್ನು ನಾನು ಬಲ್ಲೆ. ಅದು ಅವನ ಎಲ್ಲ ಸಮಯವನ್ನ ನುಂಗಿ ಹಾಕ್ತದೆ. ಮತ್ತೆ ಉಪನ್ಯಾಸ ಈಗಾಗಲೇ ಇರುವ ಸಮಸ್ಯೆಯನ್ನ ಮತ್ತಷ್ಟು ಜಟಿಲಗೊಳಿಸ್ತದೆ ಎಂದು ಜೈ ಡಾಕ್ಟರ್ ರೈಸ್ ಬಳಿ ವಾದಿಸಿಯೇ ಬಿಟ್ಲು. ಇದೇ ಸಮಯಕ್ಕೆ ನನ್ನ ಜೈಳ ನಲವತ್ತೊಂದನೇ ಹುಟ್ಟುಹಬ್ಬ ಬಂದಿತ್ತು. ಅದರ ಹಿಂದಿನ ದಿನವೇ ನಾನು ಉಪನ್ಯಾಸ ನೀಡಲು ಪಿಟ್ಸ್ಬರ್ಗ್ಗೆ ಪ್ರಯಾಣಿಸಬೇಕಾಗಿತ್ತು. ಇದು ಆಕೆಯ ಬೇಸರವನ್ನ ಇಮ್ಮಡಿಗೊಳಿಸಿತ್ತು. ಇದು ನಾನು ನಿಮ್ಮೊಡನೆ ಕಳೆಯಬಹುದಾದ ಕೊನೆಯ ಹುಟ್ಟುಹಬ್ಬ. ಇಂತಹ ಸಮಯದಲ್ಲಿ ನನ್ನನ್ನು ಬಿಟ್ಟು ದೂರ ಹೋಗಲು ನಿನಗೆ ಮನಸ್ಸಾದರೂ ಹೇಗೆ ಬಂದೀತು ಎಂದು ಜೈ ನನ್ನನ್ನು ದೂರಿಯೇ ಬಿಟ್ಟಳು. ಆ ದಿನ ನನಗೂ ಕೂಡ ಅವಳನ್ನು ಬಿಟ್ಟು ಹೋಗಲು ಅಷ್ಟೇ ಕಷ್ಟವಾಗ್ತಿತ್ತು. ಆದರೂ ಉಪನ್ಯಾಸವನ್ನು ಹಾಗೆ ಬಿಟ್ಟು ಬಿಡಲು ಮನಸ್ಸಾಗ್ಲಿಲ್ಲ. ಈ ಉಪನ್ಯಾಸ ನನ್ನ ವೃತ್ತಿ ಜೀವನಕ್ಕೆ ಅಂತಿಮ ವಿದಾಯ ಹೇಳುವ ಪರಿ ಎಂದು ನಾನು ಭಾವಿಸಿದ್ದೆ. ಒಬ್ಬ ಕ್ರಿಕೆಟಿಗ ತನ್ನ ಕೊನೆಯ ಪಂದ್ಯದಲ್ಲಿ ಶತಕ ಬಾರಿಸಲು ಎಷ್ಟು ಉತ್ಸುಕನಾಗಿರ್ತಾನೋ ಹಾಗೆ ನನಗೂ ಅನಿಸ್ತೊಡಗಿತು. The natural ಚಲನಚಿತ್ರದ ಕಡೆಯ ದೃಶ್ಯದಲ್ಲಿ ಗಾಯಗೊಂಡು ರಕ್ತ ಸಿಕ್ತನಾದ ಆಟಗಾರ ಪವಾಡ ಸದೃಶ್ಯವೆಂಬಂತೆ ಬಂದು ತನ್ನ ಗುರಿ ಮುಟ್ಟುವ ಚಿತ್ರಣ ನನ್ನ ಕಣ್ಣ ಮುಂದೆ ಬಂದು ನಿಂತಿತ್ತು. ಡಾಕ್ಟರ್ ರೈಸ್ರವರು ನಮ್ಮ ಸಮಸ್ಯೆಯನ್ನು ಸೂಕ್ಷ್ಮವಾಗಿ ಗಮನಿಸಿದ್ರು. ಅವಳು ಜೈಲಲ್ಲಿ ಸಶಕ್ತಳಾದ ಮತ್ತು ಪ್ರೀತಿಯ ಹೆಂಡತಿಯಾಗಿ ಪತಿಯೊಂದಿಗೆ ದಶಕಗಳ ಕಾಲ ಪರಿಪೂರ್ಣ ಜೀವನ ನಡೆಸುವ ಮತ್ತು ಮಕ್ಕಳನ್ನ ಪೋಷಿಸುವ ಹಾಗೂ ಬೆಳೆಸುವ ಅದಮ್ಯ ಆಸೆ ಇರುವ ಹೆಣ್ಣನ್ನ ಕಂಡಳು. ಆದರೆ ಈಗ ನಮ್ಮಿಬ್ಬರ ಜೀವನವನ್ನ ಕೆಲವೇ ಕೆಲವು ತಿಂಗಳಿಗಷ್ಟೇ ಸೀಮಿತಗೊಳಿಸಬೇಕಾಗಿದೆ.
ಹಾಗೆಯೇ ನನ್ನಲ್ಲಿ ಕುಟುಂಬದ ಮಧುರ ಬಾಂಧವ್ಯದಿಂದ ಹೊರಗೆ ಬರಲಾರದ ಮತ್ತು ಸಾವಿನ ಮನೆಯ ಕದ ತಟ್ಟಲು ಸಿದ್ಧನಿರದ ಗಂಡನೊಬ್ಬನನ್ನ ಆಕೆ ನೋಡ್ತಾಳೆ. ನಾನು ನನ್ನ ಧ್ವನಿಯಲ್ಲಿ ಸ್ವಲ್ಪವೂ ಏರಿಳಿತವಿಲ್ಲದೆ ಹೇಳಿದೆ, ಇದು ನನ್ನನ್ನು ಪ್ರೀತಿಸುವ ಜನರು ಜೀವಂತವಾಗಿ ನನ್ನನ್ನು ನೋಡುವ ಮತ್ತು ಮುಂದಿನ ಪೀಳಿಗೆಯವರು ನನ್ನನ್ನು ಹೇಗೆ ನೆನಪಿಟ್ಟುಕೊಳ್ಳುವರು ಎಂಬುದಕ್ಕೆ ಸ್ಪಷ್ಟ ರೂಪ ಕೊಡಲು ಸದಾವಕಾಶ. ಬಹಳಷ್ಟು ಬಾರಿ ನಾನು ಮತ್ತು ಜೈ ಒಬ್ಬರ ಕೈ ಒಬ್ಬರು ಹಿಡಿದುಕೊಂಡು ಕಣ್ಣೀರೋಡೋದನ್ನ ಡಾಕ್ಟರ್ ರೈಸ್ ಗಮನಿಸಿದ್ರು. ನಾವಿಬ್ಬರು ಪರಸ್ಪರ ಅಪಾರ ಗೌರವಿಸುವುದನ್ನು ಆಕೆ ಕಣ್ಣಾರೆ ಕಂಡಿದ್ಲು. ಆದರೆ ಉಪನ್ಯಾಸ ನೀಡುವ ವಿಷಯದಲ್ಲಿ ತಾನು ಮೂಗು ತೂರಿಸೋಲ್ಲ. ಈ ವಿಚಾರದ ಬಗ್ಗೆ ನೀವಿಬ್ಬರೇ ಕುಳಿತು ಚರ್ಚಿಸಿ ಒಮ್ಮತದ ನಿರ್ಧಾರಕ್ಕೆ ಬನ್ನಿ ಅಂತ ಹೇಳಿ ಹೋದ್ರು. ಈ ಉಪನ್ಯಾಸ ನನಗೇನು ಅಷ್ಟು ಮುಖ್ಯವೇ? ಇದು ನಾನಿನ್ನೂ ಬದುಕಿದ್ದೇನೆಂದು ಜಗತ್ತಿಗೆ ತಿಳಿಸುವ ಪ್ರಯತ್ನವೇ? ನನ್ನಲ್ಲಿ ಇನ್ನೂ ಸಾಧಿಸುವ ಛಲ ಇದೆ ಎಂದು ಸಾರಿ ಸಾರಿ ಹೇಳುವ ತವಕವೇ? ಅಥವಾ ತೆರೆ ಮರೆಗೆ ಸರಿಯುತ್ತಿರುವ ಪ್ರಿಯಕರ ಕಟ್ಟ ಕಡೆಯ ಬಾರಿ ತನ್ನ ಪ್ರೀತಿಯನ್ನ ವ್ಯಕ್ತಪಡಿಸುವ ಅವಕಾಶವೇ? ಈ ಎಲ್ಲ ಪ್ರಶ್ನೆಗಳಿಗೂ ನನ್ನ ಉತ್ತರ ಹೌದು ಎಂದೇ ಆಗಿತ್ತು. ಗಾಯಗೊಂಡಿರ್ತಕ್ಕಂಥ ಸಿಂಹ ತನಗೆ ಇನ್ನೂ ಗರ್ಜಿಸಲು ಸಾಧ್ಯವೇ ಎಂದು ಪರೀಕ್ಷಿಸಿಕೊಳ್ಳುತ್ತದೆ. ಅಂತೆಯೇ ಇದೂ ಸಹ ನನ್ನ ಗೌರವ ಮತ್ತು ಸ್ವಾಭಿಮಾನದ ಪ್ರಶ್ನೆಯಾಗಿತ್ತು. ಆದರೆ ಈ ಸ್ವಾಭಿಮಾನ ಅಹಂಕಾರಕ್ಕಿಂತ ಭಿನ್ನವಾಗಿತ್ತು. ನಾನು ಎಂದೂ ಕಾಣಲಾಗದ ಭವಿಷ್ಯದಲ್ಲಿ ಪಯಣಿಸುವ ಸಾಧನವಾಗಿ ಉಪನ್ಯಾಸ ಗೋಚರಿಸತೊಡಗಿತು. ಜೈಗೆ ನಮ್ಮ ಮಕ್ಕಳ ವಯಸ್ಸು ಐದು, ಮೂರು ಮತ್ತು ಒಂದು ಎಂದು ನೆನಪಿಸಿದೆ. ಡೈಲನ್ ದೊಡ್ಡವನಾದಾಗ ನನ್ನ ಬಗೆಗೆ ಅವನಲ್ಲಿ ಉಳಿಯುವುದು ಸ್ವಲ್ಪ ನೆನಪು ಮಾತ್ರ. ನಾವಿಬ್ಬರು ನಮ್ಮ ಐದನೇ ವಯಸ್ಸಿನ ಯಾವ ವಿಚಾರವನ್ನು ಈಗ ಜ್ಞಾಪಕದಲ್ಲಿ ಇಟ್ಕೊಂಡಿಲ್ಲ. ನಾನು ಡೈಲಾನ್ ಜೊತೆ ಹೇಗೆ ಆಡ್ತಿದ್ದೆ, ನಾವಿಬ್ಬರು ಹೇಗೆ ನಗುತ್ತಿದ್ದೋ ಡೈಲಾನ್ ನೆನಪಿಸಿಕೊಳ್ತಾನೆಯೇ? ಖಂಡಿತ ಇಲ್ಲ. ಅವನಲ್ಲಿ ಉಳಿಯುವುದು ಕೇವಲ ಅಸ್ಪಷ್ಟ ನೆನಪು ಮಾತ್ರ. ಲೋಗನ್ ಮತ್ತು ಚೋಲೆಗೆ ಯಾವ ನೆನಪೂ ಉಳಿಯಲಾರದು. ಮಕ್ಕಳು ದೊಡ್ಡವರಾದಾಗ ಅವರ ವಯಸ್ಸಿನಲ್ಲಿ ತಂದೆ ಯಾರು, ಅವರು ಹೇಗಿದ್ದರು ಎಂಬಂತಹ ಪ್ರಶ್ನೆಗಳು ಮೂಡುವ ಸಮಯ ಬಂದೇ ಬರ್ತದೆ. ಮುಂದೆ ನನ್ನ ಈ ಉಪನ್ಯಾಸ ಅವರ ಪ್ರಶ್ನೆಗೆ ಖಂಡಿತ ಉತ್ತರ ನೀಡಬಹುದೇನೋ ಎಂದು ಜೈಗೆ ನಾನು ಬಿಡಿಸಿ ಹೇಳಿದೆ. ಕಾರ್ನೆಗಿ ಮೆಲನ್ ವಿಶ್ವವಿದ್ಯಾನಿಲಯದ ಆಯೋಜಕರಿಗೆ ತಿಳಿಸಿ ಈ ಉಪನ್ಯಾಸವನ್ನ ಒಂದು ವಿಡಿಯೋ ಮಾಡಿಸ್ತೇನೆ. ಅದರ ಒಂದು ಡಿ ವಿ ಡಿಯನ್ನ ನಿನಗೆ ಕೊಡ್ತೇನೆ. ಮಕ್ಕಳು ದೊಡ್ಡವರಾದಾಗ ಬಹುಶಃ ಈ ವಿಡಿಯೋವನ್ನ ತೋರಿಸಿದ್ರೆ ನಾನು ಯಾರು, ಹೇಗಿದ್ದೆ, ನನ್ನ ಆಸೆ ಆಕಾಂಕ್ಷೆಗಳು ಏನಿದ್ದವು ಎಂಬ ಪ್ರಶ್ನೆಗಳಿಗೆ ಖಂಡಿತ ಉತ್ತರ ಸಿಗ್ತದೆ ನನ್ನ ಮಕ್ಕಳಿಗೆ ಎಂದು ಜೈಗೆ ತಿಳಿಸಿದೆ.
ಜೈ ನನ್ನ ಮಾತನ್ನ ಕೇಳಿ ನಿಸ್ಸಂಕೋಚವಾಗಿ ಒಂದು ಪ್ರಶ್ನೆಯನ್ನ ಮುಂದಿಟ್ಲು. ನೀವು ಮಕ್ಕಳಿಗೆ ಏನನ್ನು ಹೇಳಬಯಸ್ತೀರೋ ಅವೆಲ್ಲವನ್ನ ಈ ಕೋಣೆಯಲ್ಲಿಯೇ ವಿಡಿಯೋ ಚಿತ್ರೀಕರಣ ಯಾಕೆ ಮಾಡಬಾರ್ದು? ವಿದ್ಯಾರ್ಥಿಗಳಿರುವ ಕಾಲೇಜಿನ ಅಂಗಣ ನನ್ನ ಸಹಜ ಆಯ್ಕೆಯಾಗಿತ್ತು. ಸಿಂಹಗಳಿಗೆ ವಿಹರಿಸಲು ಹೇಗೆ ಅರಣ್ಯ ಸಹಜ ಆಯ್ಕೆಯೋ ಹಾಗೆ ಈ ಉಪನ್ಯಾಸ ಪೋಷಕರು ಮಕ್ಕಳಿಗೆ ತಿಳಿ ಹೇಳುವ ರೀತಿಗಿಂತ ತೀರಾ ಭಿನ್ನವಾದುದು. ವಿದ್ಯಾರ್ಥಿಗಳು ನಗು ಮತ್ತು ಚಪ್ಪಾಳೆಯೊಂದಿಗೆ ಸ್ವೀಕರಿಸುವ ವಿಷಯಗಳು ಉಪನ್ಯಾಸಕ್ಕೆ ವಿಶೇಷ ಅರ್ಥ ಹಾಗೂ ಮೆರಗನ್ನ ನೀಡ್ತವೆ ಎಂಬುದು ನನ್ನ ನಿಲುವು. ಜೈ ನನ್ನ ಕಡೆ ನೋಡಿ ನಕ್ಕು ಕಟ್ಟ ಕಡೆಗೊಮ್ಮೆ ಸಮ್ಮತಿಸಿಯೇ ಬಿಟ್ಲು. ಮಕ್ಕಳಿಗೆ ಬುದ್ಧಿ ಮಾತು ಮತ್ತು ಸಲಹೆಗಳನ್ನ ಹೇಳಲು ನಾನು ಎಷ್ಟು ಉತ್ಸುಕನಾಗಿದ್ದೆ ಎಂಬುದು ಆಕೆಗೆ ತಿಳಿದೋಗಿತ್ತು. ಅಲ್ಲದೆ ಈ ಅಂತಿಮ ಉಪನ್ಯಾಸ ಅವರಿಗೆ ತಿಳುವಳಿಕೆ ನೀಡಬಹುದಾದ ಅತ್ಯುತ್ತಮ ಮಾರ್ಗ ಎಂಬುದು ಆಕೆಗೂ ತಿಳಿದಿತ್ತು. ಜೈಳ ಒಪ್ಪಿಗ ನಂತರ ನನಗೆ ಮತ್ತೊಂದು ಸವಾಲು ಎದುರಾಗಿ ಹೋಯಿತು. ಈ ಶೈಕ್ಷಣಿಕ ಸಂವಾದದ ಪ್ರಯೋಜನ ಮಕ್ಕಳ ಭವಿಷ್ಯದ ಹಾದಿಯಲ್ಲಿ ದಶಕಗಳ ಕಾಲ ಉಳಿಯುವಂತೆ ಮಾಡುವುದು ಹೇಗೆ? ನನ್ನ ಕ್ಯಾನ್ಸರ್ ಕಾಯಿಲೆ ಮೇಲೆ ಉಪನ್ಯಾಸವು ಕೇಂದ್ರೀಕೃತವಾಗುವುದು ನನಗೆ ಕೊಂಚವೂ ಇಷ್ಟ ಇರಲಿಲ್ಲ. ನನ್ನ ವೈದ್ಯಕೀಯ ಚಿಕಿತ್ಸೆ, ಕಾಯಿಲೆಯಿಂದ ಹೊರಬರಲು ಮಾಡಿದ ಪ್ರಯತ್ನ, ಅದರ ಒಳನೋಟ ಮತ್ತು ವಿಭಿನ್ನ ಆಯಾಮಗಳ ಬಗ್ಗೆ ಹೇಳಿ ಕೇಳುಗರಿಂದ ಅನಗತ್ಯವಾಗಿ ಅನುಕಂಪ ಪಡೆಯಲು ನಾನು ಬಯಸೋದಿಲ್ಲ. ಹೆಚ್ಚಿನ ಜನ ಉಪನ್ಯಾಸವು ನನ್ನ ಸಾವಿನ ಬಗ್ಗೆಯೇ ಇರಬಹುದೆಂದು ಭಾವಿಸಿಕೊಂಡಿದ್ರು. ಆದರೆ ನನಗೆ ಅದು ಬದುಕಿನ ಬಗೆಗೆ ಇರುವುದು ಸರಿ ಎನಿಸಿತು. ಬದುಕಿನ ಯಾವ ಘಟನೆಗಳು ಇತರರಿಗಿಂತ ನನ್ನನ್ನು ಭಿನ್ನವಾಗಿಸುತ್ತದೆ ಆಲೋಚಿಸಿದೆ. ಈ ಬಹುಮುಖ್ಯವಾದ ಪ್ರಶ್ನೆಗೆ ಕೇಳುಗರ ಮುಂದೆ ಸಮರ್ಪಕವಾಗಿ ಉತ್ತರಿಸಬೇಕಾಗಿತ್ತು. ಜಾನ್ಸ್ ಆಫ್ ಕಿನ್ಸ್ ಆಸ್ಪತ್ರೆಯ ಡಾಕ್ಟರ್ನ ನಿರೀಕ್ಷಣಾ ಕೊಠಡಿಯಲ್ಲಿ ನನ್ನ ಇನ್ನೊಂದು ರಕ್ತ ಪರೀಕ್ಷೆಯ ವರದಿಯನ್ನ ನಿರೀಕ್ಷಿಸುತ್ತಾ ಜೈ ಜೊತೆ ಕುಳಿತಿರುವಾಗ ಅವಳೊಂದಿಗೆ ನನ್ನ ಅನಿಸಿಕೆಗಳನ್ನ ಹಂಚಿಕೊಂಡೆ. ಕ್ಯಾನ್ಸರ್ ಅಂತೂ ನನ್ನನ್ನು ಇತರರಿಗಿಂತ ಭಿನ್ನವಾಗಿಸಲಾರದು. ಯಾಕೆಂದ್ರೆ ಪ್ರತಿ ವರ್ಷ ಅಮೆರಿಕದಲ್ಲಿ ಮೂವತ್ತ ಏಳು ಸಾವಿರಕ್ಕೂ ಹೆಚ್ಚು ಜನ ಜಠರದ ಕ್ಯಾನ್ಸರ್ನಿಂದ ಸಾಯ್ತಿದ್ದಾರೆ. ಹಾಗಾದ್ರೆ ನನ್ನ ವ್ಯಕ್ತಿತ್ವವನ್ನ ಅನಾವರಣಗೊಳಿಸಿಕೊಳ್ಳುವುದು ಹೇಗೆ? ಒಬ್ಬ ಶಿಕ್ಷಕನಾಗಿಯೋ, ಒಬ್ಬ ಕಂಪ್ಯೂಟರ್ ವಿಜ್ಞಾನಿಯಾಗಿಯೋ, ಗಂಡನಾಗಿಯೋ, ತಂದೆಯಾಗಿಯೋ, ಮಗನಾಗಿಯೋ, ಗೆಳೆಯನಾಗಿಯೋ ಅಥವಾ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕನಾಗಿಯೋ ಹೇಗೆ? ಈ ಎಲ್ಲ ಪಾತ್ರಗಳನ್ನ ನಾನು ಬಹಳವಾಗಿ ಗೌರವಿಸ್ತೇನೆ. ಇವುಗಳಲ್ಲಿ ಯಾವುದಾದರೂ ಒಂದು ನನ್ನನ್ನು ಇತರರಿಗಿಂತ ಭಿನ್ನವಾಗಿಸುತ್ತದೆಯೇ? ಆಲೋಚಿಸಿದೆ. ನಿರೀಕ್ಷಣಾ ಕೊಠಡಿಯಲ್ಲಿ ಕುಳಿತಿದ್ದಾಗಲೇ ಇದ್ದಕ್ಕಿದ್ದಂತೆ ಮಿಂಚಿನಂತೆ ಈ ಪ್ರಶ್ನೆಗೆ ಉತ್ತರ ಹೊಳಿತು. ನಾನು ಜೀವನದಲ್ಲಿ ಏನೆಲ್ಲ ಸಾಧಿಸಿದ್ದೇನೆಯೋ ಅವೆಲ್ಲವೂ ನನ್ನ ಬಾಲ್ಯದ ಕನಸು ಮತ್ತು ಗುರಿ. ಈ ಎಲ್ಲ ಕನಸು ಇಂದು ಸಾಕ್ಷಾತ್ಕಾರಗೊಂಡಿದೆ. ನನ್ನ ನಲವತ್ತಾರು ವರ್ಷಗಳ ಪರಿಪೂರ್ಣ ತುಂಬು ಜೀವನ ಅರ್ಥಪೂರ್ಣವಾದ ಕನಸು ಕಾಣುವುದರಲ್ಲಿ ಮತ್ತು ಅವುಗಳನ್ನು ಸಾಕಾರಗೊಳಿಸಿಕೊಳ್ಳುವುದರಲ್ಲಿ ರೂಪುಗೊಂಡಿತು.
ಕ್ಯಾನ್ಸರ್ ಎಂಬ ಹೆಮ್ಮಾರಿ ಇದ್ರೂ ನನ್ನ ಕನಸುಗಳನ್ನು ನನಸಾಗಿಸಿಕೊಳ್ಳಲು ಸಾಧ್ಯವಾಗಿರುವುದಕ್ಕೆ ನಾನು ಅದೃಷ್ಟಶಾಲಿಯೇ ಸರಿ. ನನ್ನೆಲ್ಲ ಸಾಧನೆಗಳ ಹಿಂದೆ ಹಲವು ವ್ಯಕ್ತಿಗಳ ಮಾರ್ಗದರ್ಶನ ಅಡಗಿದೆ. ಇದೇ ಉತ್ಸಾಹದಲ್ಲಿ ನನ್ನ ಕಥೆಯನ್ನ ಹೇಳಿದ್ದೇ ಆದರೆ ಈ ಉಪನ್ಯಾಸ ಇತರರಿಗೆ ತಮ್ಮ ಕನಸನ್ನು ನನಸಾಗಿಸಿಕೊಳ್ಳುವ ಸಾಧನವಾಗಬಹುದು. ಈ ಸತ್ಯ ಗೋಚರವಾದ ತಕ್ಷಣವೇ ತಡ ಮಾಡಲಿಲ್ಲ. ನನ್ನ ಲ್ಯಾಪ್ಟಾಪ್ನೊಂದಿಗೆ ಕುಳಿತು ಸಂಘಟಕರಿಗೆ ಇಮೇಲ್ ಬರೆದೆ. ಕಡೆಗೂ ಉಪನ್ಯಾಸದ ಶಿರೋನಾಮೆಯನ್ನ ನಿರ್ಧರಿಸಿರುವುದಾಗಿ ತಿಳಿಸಿದೆ. ತಡ ಮಾಡಿದ್ದಕ್ಕಾಗಿ ವಿಷಾದಿಸಿದೆ. ಉಪನ್ಯಾಸನಕ್ಕೆ ನಾನು ಕೊಟ್ಟ ಶೀರ್ಷಿಕೆ ಬಾಲ್ಯದ ಕನಸನ್ನ ಸಾಕಾರಗೊಳಿಸಿಕೊಳ್ಳುವುದು ಹೇಗೆ. Randyposh ರವರ ಉಪನ್ಯಾಸನಕ್ಕೆ ಜೈಳ ಒಪ್ಪಿಗೆ ಸಿಕ್ಕಾಯಿತು. ಇದರ ಶೀರ್ಷಿಕೆಯನ್ನು ಸಿದ್ಧಪಡಿಸಿಯೂ ಆಯಿತು. ಆದರೆ ಅದರ ಸಿದ್ಧತೆ ಹೇಗಾಯಿತು? ಬದುಕಿರುವುದು ಕೆಲವೇ ದಿನಗಳು ಮಾತ್ರ. ಆತ ಕುಟುಂಬಕ್ಕೆ ನೀಡಿದ ಸಮಯವೆಷ್ಟು? ಇಷ್ಟು ರೋಚಕತೆಯನ್ನು ಹುಟ್ಟಿಸಿರುವ ಆ ಉಪನ್ಯಾಸದಲ್ಲಿ ಏನಿತ್ತು? ಸಾವಿನ ಕೊನೆಯ ಕ್ಷಣದಲ್ಲಿರುವ Randyposh ಭಾಷಣವನ್ನ ಮಾಡಿದ್ರಾ? ಮಾಡಿದ್ದೇ ಆದ್ರೆ ಅದು ಹೇಗೆ? ಇವೆಲ್ಲ ವಿಚಾರಗಳನ್ನ ಹೊತ್ತು ತರ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಮಸ್ಕಾರ.